ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಭಾರತ ದೇಶದ ಅತ್ಯಂತ ದೊಡ್ಡ ರಾಜ್ಯವಾದ ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಾಶಿ, ವಾರಣಾಸಿ, ಬನಾರಸ್ ಎಂಬೆಲ್ಲ ಹೆಸರುಗಳಿಂದ ಕರೆಸಿಕೊಳ್ಳುವ ಈ ಒಂದು ಪರಮ ಪುಣ್ಯಕ್ಷೇತ್ರ ಹಿಂದೂಗಳಾದ ನಮ್ಮ ಪಾಲಿಗೆ ಅತ್ಯಂತ ಪವಿತ್ರ ಸ್ಥಳವಾಗಿದ್ದು, ಸಾವಿರಾರು ವರ್ಷಗಳಿಂದಲೂ ಅಸ್ತಿತ್ವದಲ್ಲಿರುವಂತಹ ಧಾರ್ಮಿಕ ಕೇಂದ್ರವಾಗಿದೆ. ಗಂಗಾ ನದಿಯ ತೀರದಲ್ಲಿ ನೆಲೆಸಿರುವ ವಾರಣಾಸಿಯು ಶಿವದೇವರ ವಾಸಸ್ಥಾನವಾಗಿದೆ. ಭೂಮಿಯು ರೂಪುಗೊಂಡ ನಂತರ ಸೂರ್ಯನ ಮೊದಲ ಕಿರಣ ಬಿದ್ದದ್ದು ಇದೇ ಕಾಶಿಯ ಮೇಲೆ ಎಂಬ ನಂಬಿಕೆಯೂ ಸಹ ಇದೆ. ಶಿವಪರಮಾತ್ಮರು ಕಾಶಿಯಲ್ಲಿ ಕೆಲಕಾಲ ತಂಗಿದ್ದರು ಎಂದು ಆಸ್ತಿಕ ಮಹಾಶಯರು ನಂಬುತ್ತಾರೆ. ಹಾಗಾಗಿಯೇ ಕಾಶಿಯನ್ನು ಶಿವಕಿ ನಗರಿ ಎಂದು ಕರೆಯಲಾಗುತ್ತದೆ. ಇಲ್ಲಿನ ಮುಖ್ಯ ದೇವರಾದ ಶಿವಪರಮಾತ್ಮರನ್ನು ವಿಶ್ವನಾಥ ಅಥವಾ ವಿಶ್ವೇಶ್ವರ ಎಂದು ಕರೆಯಲಾಗುತ್ತದೆ. ಇದರ ಅರ್ಥ ವಿಶ್ವವನ್ನೇ ಆಳುವವ ಎಂದರ್ಥ. ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ಕಾಶಿ ವಿಶ್ವನಾಥ ಶಿವಲಿಂಗವೂ ಸಹ ಒಂದು. ಭಾರತದ ಸಪ್ತ ಮೋಕ್ಷ ಕ್ಷೇತ್ರಗಳಲ್ಲಿ ಕಾಶಿಯೂ ಸಹ ಒಂದು. ಕಾಶಿಯಲ್ಲಿ ಪ್ರವಹಿಸುವ ಗಂಗಾ ನದಿಗೆ 64 ಘಾಟ್ಗಳಿವೆ. ಈ ಘಾಟ್ಗಳಲ್ಲಿ ಸಂಜೆ ನಡೆಯುವಂತಹ ಗಂಗಾರತಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಇದನ್ನು ಕಣ್ತುಂಬಿಕೊಳ್ಳಲೆಂದೇ ಸಹಸ್ರಾರು ಭಕ್ತಾದಿಗಳು ಕಾಶಿಗೆ ಆಗಮಿಸುತ್ತಾರೆ. ಕಾಶಿಗೆ ತೆರಳಿ ಪವಿತ್ರ ಗಂಗೆಯಲ್ಲಿ ಸ್ನಾನವನ್ನು ಮಾಡಿ ವಿಶ್ವನಾಥ ದೇವರ ದರ್ಶನವನ್ನು ಪಡೆಯುವುದರ ಮೂಲಕ ಮೋಕ್ಷ ದೊರೆಯುತ್ತದೆ ಎಂಬ ಮಾತೇ ಇದೆ. ಅಷ್ಟು ಮಾತ್ರವಲ್ಲದೆ ಕಾಶಿಯಲ್ಲಿ ಮರಣ ಹೊಂದಿದವರ ಕಿವಿಯಲ್ಲಿ ಸಾಕ್ಷಾತ್ ಶಿವಪರಮಾತ್ಮರೇ ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳುತ್ತಾರೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ಕಾಶಿ ಅನಾದಿ ಕಾಲದಿಂದಲೂ ಪ್ರಮುಖ ತೀರ್ಥಯಾತ್ರೆಯ ಕ್ಷೇತ್ರವಾಗಿದೆ. ಧಾರ್ಮಿಕವಾಗಿ ಇಷ್ಟೊಂದು ಮಹತ್ವವಿರುವ ಕಾಶಿಯಲ್ಲಿ ದೇಗುಲಗಳಿಗೆ ಕೊರತೆ ಇಲ್ಲ. ಇಡೀ ಕಾಶಿ ಪಟ್ಟಣದಲ್ಲಿ ಹೆಜ್ಜೆ ಹೆಜ್ಜೆಗೂ ಸಹ ದೇಗುಲಗಳು ಕಾಣಸಿಗುತ್ತವೆ. ಕಾಶಿ ಅಥವಾ ವಾರಣಾಸಿಗೆ ತೆರಳಿದವರು ನೋಡಲೇಬೇಕಾಗಿರುವ ಪ್ರಸಿದ್ಧ 10 ದೇಗುಲಗಳು. ಕಾಶಿ ವಿಶ್ವನಾಥ ಅಥವಾ ವಿಶ್ವೇಶ್ವರ ದೇವಸ್ಥಾನ. ವಾರಣಾಸಿ ಅಥವಾ ಕಾಶಿ ಎಂದೊಡನೆ ನಮಗೆ ನೆನಪಿಗೆ ಬರುವುದು ಕಾಶಿ ವಿಶ್ವನಾಥ ಮಂದಿರ. ಸ್ಕಂದ ಪುರಾಣದಲ್ಲಿ ವಿಶ್ವನಾಥ ಜ್ಯೋತಿರ್ಲಿಂಗದ ಉಲ್ಲೇಖವಿದೆ. ದೇಶದ ವಿವಿಧ ಭಾಗಗಳಿಂದ ಭಕ್ತಾದಿಗಳು ವಿಶ್ವನಾಥ ದೇವರ ದರ್ಶನಕ್ಕಾಗಿ ಇಲ್ಲಿಗೆ ಆಗಮಿಸುತ್ತಾರೆ. ದೇವಾಲಯದ ಮೇಲ್ಭಾಗದಲ್ಲಿ 3 ಗೋಪುರಗಳಿಗೆ ಚಿನ್ನದ ಲೇಪನವನ್ನು ಮಾಡಲಾಗಿದೆ. ಕಾಶಿ ವಿಶ್ವೇಶ್ವರರ ದರ್ಶನವನ್ನು ಮಾಡಿ ಅನಂತರ ಈ ಗೋಪುರಗಳನ್ನು ನೋಡಿದರೆ ಭಕ್ತರ ಎಲ್ಲ ಇಷ್ಟಾರ್ಥಗಳು ಸಹ ಶೀಘ್ರವೇ ಈಡೇರುತ್ತವೆ. ಇತಿಹಾಸದ ಅನೇಕ ಘಟನಾವಳಿಗಳಿಗೆ ಕಾಶಿ ವಿಶ್ವನಾಥ ದೇಗುಲ ಸಾಕ್ಷಿಯಾಗಿದೆ.
ಪ್ರಸ್ತುತ ಜ್ಞಾನವಾಪಿ ಮಸೀದಿಗೆ ಹೊಂದಿಕೊಂಡಿರುವಂತೆಯೇ ಕಾಶಿಯಲ್ಲಿ ವಿಶ್ವನಾಥ ದೇವರ ದೇಗುಲ ಇದೆ. ಈ ಆಲಯವನ್ನು 18ನೆಯ ಶತಮಾನದಲ್ಲಿ ಇಂಡೋರ್ನ ರಾಣಿ ಅಹಲ್ಯಾಬಾಯಿ ಹೋಲ್ಕರ್ ಅವರು ತಮ್ಮ ಕನಸಿನಲ್ಲಿ ಶಿವಪರಮಾತ್ಮರು ಬಂದು ಆದೇಶ ನೀಡಿದ ನಂತರ ನಿರ್ಮಾಣ ಮಾಡಿದ್ದಾರೆ. ಆದರೆ ಕಾಶಿಯಲ್ಲಿ ಜ್ಞಾನವಾಪಿ ಮಸೀದಿ ಇರುವ ಸ್ಥಳದಲ್ಲಿಯೇ ಮೊದಲ ಕಾಶಿ ವಿಶ್ವನಾಥರ ದೇಗುಲ ಇದ್ದಿತ್ತು. ಈ ಆಲಯಕ್ಕೆ ಯುಗ ಯುಗಗಳ ಇತಿಹಾಸವಿದೆ. ಈ ದೇಗುಲ ಎಷ್ಟು ಸಾವಿರ ವರ್ಷ ಹಳೆಯದು ಎಂದು ಯಾರಿಗೂ ಸಹ ತಿಳಿದಿಲ್ಲ. ಈ ದೇಗುಲದಲ್ಲಿದ್ದುದು ಕಾಶಿ ವಿಶ್ವೇಶ್ವರರ ಮೂಲ ಉದ್ಭವ ಜ್ಯೋತಿರ್ಲಿಂಗ. 2050 ವರ್ಷಗಳ ಕೆಳಗೆ, ಅಂದರೆ ಕ್ರಿಸ್ತ ಹುಟ್ಟುವ ಮುಂಚೆಯೇ ರಾಜ ವಿಕ್ರಮಾದಿತ್ಯರು ಈ ದೇಗುಲವನ್ನು ಪುನರ್ನಿರ್ಮಾಣ ಮಾಡಿದ್ದರು. ಅಂದರೆ ರಾಜ ವಿಕ್ರಮಾದಿತ್ಯನಿಗಿಂತಲೂ ಮೊದಲೇ ಈ ಮೂಲ ದೇಗುಲ ಇದ್ದಿತ್ತು. ಶಿಥಿಲಾವಸ್ಥೆಗೆ ತಲುಪಿದ್ದ ಈ ದೇಗುಲವನ್ನು ಆತ ಪುನರ್ನಿರ್ಮಾಣ ಮಾಡಿದ್ದ. ಇದಾದ ನಂತರ ಕಾಲ ಕಾಲಕ್ಕೂ ಹಲವು ರಾಜರುಗಳು ಕಾಶಿ ವಿಶ್ವೇಶ್ವರರ ದೇವಸ್ಥಾನದ ದುರಸ್ತಿ ಹಾಗೂ ಪುನರ್ನಿರ್ಮಾಣವನ್ನು ಮಾಡುತ್ತಾ ಬಂದಿದ್ದಾರೆ. ಆದರೆ ಅಕ್ಬರನ ಮರಿಮೊಮ್ಮಗ ಔರಂಗಜೇಬ ತನ್ನ ಮತಾಂಧತೆಯಿಂದ ಕಾಶಿ ವಿಶ್ವೇಶ್ವರರ ದೇಗುಲವನ್ನು ಧ್ವಂಸ ಮಾಡಿ ಅದರ ಮೇಲೆ ಮಸೀದಿಯನ್ನು ಕಟ್ಟಿಸಿದ. ಮೂಲ ದೇಗುಲದ ಅವಶೇಷಗಳನ್ನು ಮಸೀದಿಯ ಹಿಂದೆ ನಾವು ಈಗಲೂ ಕಾಣಬಹುದಾಗಿದೆ. ನಮ್ಮ ದೇಶವನ್ನಾಳಿದ ಅನೇಕ ರಾಜವಂಶಸ್ಥರು ಸಹ ಇಲ್ಲಿರುವ ಮಸೀದಿಯನ್ನು ನಾಶಗೊಳಿಸಿ ಅಲ್ಲಿ ಮತ್ತೊಂದು ದೇವಾಲಯವನ್ನು ನಿರ್ಮಿಸಲು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಯಾರಿಂದಲೂ ಸಹ ಅದು ಸಾಧ್ಯವಾಗಲಿಲ್ಲ. ಕೊನೆಗೆ 18ನೇ ಶತಮಾನದಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಜ್ಞಾನವಾಪಿ ಮಸೀದಿಯ ಪಕ್ಕದಲ್ಲಿಯೇ ಕಾಶಿ ವಿಶ್ವನಾಥ ಮಂದಿರವನ್ನು ನಿರ್ಮಿಸಿದ್ದಾರೆ. ಇದೇ ಮಂದಿರ ಈಗಲೂ ಸಹ ಉಳಿದುಕೊಂಡಿದೆ. ಇತ್ತೀಚೆಗೆ ನಮ್ಮ ಜನಪ್ರಿಯ ಪ್ರಧಾನಿಗಳಾದ ಮೋದಿಯವರು ಕಾಶಿ ವಿಶ್ವನಾಥ ಕಾರಿಡಾರ್ ಯೋಜನೆಯನ್ನು ಆರಂಭಿಸಿ ಕಾಶಿ ವಿಶ್ವನಾಥ ದೇಗುಲವನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಕಾಶಿ ವಿಶ್ವನಾಥ ಶಿವಲಿಂಗ 60 ಸೆಂಟಿಮೀಟರ್ ಎತ್ತರವಿದ್ದು 90 ಸೆಂಟಿಮೀಟರ್ ಅಗಲವಿದೆ ಹಾಗೂ ಒಂದು ಬೆಳ್ಳಿ ಪೀಠದ ಮೇಲಿದೆ. ಯಾವಾಗ ಔರಂಗಜೇಬ ದೇವಾಲಯವನ್ನು ಉರುಳಿಸಲು ಆದೇಶ ನೀಡಿದನೋ ಆಗ ದೇವಾಲಯದ ಮುಖ್ಯ ಅರ್ಚಕರು ಶಿವಲಿಂಗವನ್ನು ಉಳಿಸುವ ಸಲುವಾಗಿ ಶಿವಲಿಂಗದೊಂದಿಗೆ ಬಾವಿಗೆ ಹಾರಿದ್ದರಂತೆ. ಈಗಲೂ ಸಹ ಆ ಬಾವಿಯು ದೇವಾಲಯ ಹಾಗೂ ಮಸೀದಿಯ ಅವಶೇಷಗಳ ನಡುವೆ ಇದೆ. ಈ ಬಾವಿಯನ್ನು ಜ್ಞಾನವಾಪಿ ಬಾವಿ ಎಂದು ಕರೆಯಲಾಗುತ್ತದೆ. ಇಂದಿಗೂ ಕಾಶಿ ವಿಶ್ವೇಶ್ವರರ ಮೂಲ ಜ್ಯೋತಿರ್ಲಿಂಗ ಜ್ಞಾನವಾಪಿ ಬಾವಿಯಲ್ಲಿಯೇ ಇದೆ ಎನ್ನುವ ನಂಬಿಕೆಯೂ ಇದೆ. ಭಾರತೀಯ ಪುರಾತತ್ವ ಸರ್ವೆ ಇಲಾಖೆಯ ವರದಿಯು ಜ್ಞಾನವಾಪಿ ಮಸೀದಿಯ ನಿರ್ಮಾಣಕ್ಕೂ ಮೊದಲು ಒಂದು ಬೃಹತ್ತಾದ ಹಿಂದೂ ದೇವಾಲಯ ಇಲ್ಲಿ ಇದ್ದಿತ್ತು ಎಂದು ಹೇಳುತ್ತದೆ.
ಇದರ ಆಧಾರದ ಮೇಲೆಯೇ ವಾರಣಾಸಿಯ ಜಿಲ್ಲಾ ನ್ಯಾಯಾಲಯವು ಕಳೆದ ಬುಧವಾರ ಜ್ಞಾನವಾಪಿ ಮಸೀದಿಯ ದಕ್ಷಿಣ ನೆಲಮಾಳಿಗೆಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಲು ಹಿಂದೂ ಧರ್ಮದ ಆಸ್ತಿಕ ಮಹಾಶಯರಿಗೆ ಅನುಮತಿಯನ್ನು ನೀಡಿದೆ. ಮುಂದೆ ಇದೇ ಮೂಲ ಸ್ಥಳದಲ್ಲಿಯೇ ಅಯೋಧ್ಯೆಯ ಶ್ರೀರಾಮ ಮಂದಿರದಂತೆಯೇ ಭವ್ಯವಾದಂತಹ ಕಾಶಿ ವಿಶ್ವನಾಥ ದೇಗುಲ ನಿರ್ಮಾಣವಾಗಬೇಕು ಎಂಬುದು ಅಸಂಖ್ಯಾತ ಹಿಂದೂಗಳ ಆಸೆ. ಕಾಲಭೈರವ ದೇವಸ್ಥಾನ. ಕಾಲಭೈರವ ದೇವಾಲಯವನ್ನು ಕಾಶಿಯ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದು ಎಂದು ಪರಿಗಣಿಸಲಾಗುತ್ತದೆ. ಕಾಲಭೈರವರನ್ನು ಕಾಶಿಯ ಕೊತ್ವಾಲರೆಂದೇ ಕರೆಯಲಾಗುತ್ತದೆ. ಅಂದರೆ ಕಾಶಿ ನಗರವನ್ನು ರಕ್ಷಿಸುವವರು ಇದೇ ಕಾಲಭೈರವರು. ಈ ಪ್ರಾಚೀನ ದೇಗುಲಕ್ಕೆ ಭೇಟಿಯನ್ನು ನೀಡದೆಯೇ ಹಾಗೂ ಕಾಲಭೈರವರಿಗೆ ಗೌರವವನ್ನು ಸಲ್ಲಿಸದೆಯೇ ಯಾರೂ ಸಹ ಕಾಶಿಯಲ್ಲಿ ಉಳಿದುಕೊಳ್ಳುವಂತಿಲ್ಲ. ಅಂದರೆ ಕಾಶಿ ಕ್ಷೇತ್ರದ ಕ್ಷೇತ್ರಾಧಿಪತಿ ಕಾಲಭೈರವ. ಕಾಲಭೈರವರು ಶಿವಪರಮಾತ್ಮರ ಕೋಪದಿಂದ ಹುಟ್ಟಿದವರು. ಕಾಲಭೈರವರನ್ನು ಶಿವದೇವರ ಅಂಶವೆಂದೇ ಪರಿಗಣಿಸಲಾಗುತ್ತದೆ. ಕಾಶಿ ನಗರದಲ್ಲಿ ಯಾವುದೇ ಶುಭ ಸಮಾರಂಭಗಳನ್ನು ಮಾಡುವ ಮೊದಲು ಸಹ ಬಾಬಾ ಕಾಲಭೈರವರನ್ನು ಪೂಜಿಸಲಾಗುತ್ತದೆ. ಭಕ್ತರು ಕಾಶಿಯ ಕಾಲಭೈರವರ ಭವ್ಯ ಮೂರ್ತಿಯ ದರ್ಶನವನ್ನು ಪಡೆದುಕೊಂಡು ಇಲ್ಲಿರುವ ಪ್ರಸಾದ ರೂಪದಲ್ಲಿ ವಿತರಿಸಲಾಗುವ ಕಾಶಿ ದಾರ ಎಂಬ ಕಪ್ಪು ದಾರವನ್ನು ತೆಗೆದುಕೊಂಡು ತೆರಳುತ್ತಾರೆ. ಈ ಕಾಶಿ ದಾರವನ್ನು ಕಾಲಭೈರವರ ತಲೆಗೂದಲು ಎಂದೇ ನಂಬಲಾಗುತ್ತದೆ. ಇದನ್ನು ಕೈಗೆ ಕಟ್ಟಿಕೊಂಡಲ್ಲಿ ಸರ್ವ ರೋಗಗಳು ಸಹ ನಿವಾರಣೆಯಾಗುತ್ತವೆ. ಕಾಶಿ ವಿಶಾಲಾಕ್ಷಿ ದೇವಾಲಯ. ವಿಶ್ವನಾಥ ದೇಗುಲದ ಹಿಂದೆಯೇ ಮೀರ್ಘಾಟ್ ಬಳಿ ವಿಶಾಲಾಕ್ಷಿ ಅಮ್ಮನವರ ದೇಗುಲ ಸ್ಥಿತವಿದೆ. ವಿಶಾಲಾಕ್ಷಿ ಎಂದರೆ ವಿಶಾಲವಾದ ಕಣ್ಣುಗಳ ದೇವಿ ಎಂದರ್ಥ. ಶಿವದೇವರ ಮಡದಿಯಾದ ಸತೀದೇವಿಯನ್ನು ವಿಶಾಲಾಕ್ಷಿ ಎಂಬ ಹೆಸರಿನಿಂದ ಕಾಶಿಯಲ್ಲಿ ಪೂಜಿಸಲಾಗುತ್ತದೆ. ಈ ತಾಯಿ ಜಗತ್ತನ್ನೆಲ್ಲ ತಮ್ಮ ವಿಶಾಲವಾದ ಕಣ್ಣುಗಳಿಂದ ರಕ್ಷಿಸುತ್ತಿದ್ದಾರೆ. ಈ ದೇಗುಲ ಆದಿಗುರು ಶಂಕರಾಚಾರ್ಯರು ಪಟ್ಟಿ ಮಾಡಿದಂತಹ 18 ಮಹಾಶಕ್ತಿ ಪೀಠಗಳ ಪೈಕಿ ಒಂದೆನಿಸಿಕೊಳ್ಳುತ್ತದೆ. ಪುರಾಣಗಳ ಪ್ರಕಾರ ಶಿವಪರಮಾತ್ಮರು ಸತಿಯ ದೇಹವನ್ನು ಹೊತ್ತು ತಾಂಡವ ನೃತ್ಯವನ್ನಾಡುತ್ತಿರುವಾಗ ಮಹಾವಿಷ್ಣುದೇವರು ತಮ್ಮ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ತುಂಡರಿಸಿಬಿಡುತ್ತಾರೆ. ಆಗ ಸತೀದೇವಿಯ ಕಣ್ಣುಗಳು ಈ ಸ್ಥಳದಲ್ಲಿ ಬಿದ್ದು ಬಿಟ್ಟಿವೆ. ದೇಗುಲದ ಗರ್ಭಗುಡಿಯಲ್ಲಿ ವಿಶಾಲಾಕ್ಷಿ ದೇವಿಯವರ ಎರಡು ವಿಗ್ರಹಗಳಿವೆ. ಮೂಲ ವಿಗ್ರಹ ಭಿನ್ನಗೊಂಡಿದ್ದರಿಂದ ಮೂಲ ವಿಗ್ರಹದ ಮುಂಭಾಗದಲ್ಲಿ ವಿಶಾಲಾಕ್ಷಿ ದೇವಿಯವರ ನವವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಕಾಶಿಯ ಇತರ ದೇಗುಲಗಳಂತೆಯೇ ಈ ದೇಗುಲವೂ ಸಹ ಅನೇಕ ಆಕ್ರಮಣಗಳ ಹೊಡೆತಕ್ಕೆ ಸಿಕ್ಕಿಕೊಂಡಿತ್ತು.
ದೇವಿಯೂ ಸಹ ತಮ್ಮ ಶಕ್ತಿಯನ್ನು ಕಳೆದುಕೊಂಡು ಬಿಟ್ಟಿದ್ದರು. ಆಗ ಆದಿಗುರು ಶಂಕರಾಚಾರ್ಯರು ಈ ಆಲಯಕ್ಕೆ ಭೇಟಿ ನೀಡಿದಾಗ ದೇವರ ಶಕ್ತಿಯನ್ನು ಪುನರ್ಸ್ಥಾಪಿಸಲು ಶ್ರೀಯಂತ್ರವನ್ನು ಸ್ಥಾಪಿಸಿದ್ದರಂತೆ. ಅವಿವಾಹಿತ ಹುಡುಗಿಯರು ಉತ್ತಮವಾದ ವರವನ್ನು ಪಡೆದುಕೊಳ್ಳಲು, ಸಂತಾನವಿಲ್ಲದವರು ಸಂತಾನವನ್ನು ಪಡೆದುಕೊಳ್ಳಲು ಹಾಗೂ ಇತರರು ಉಜ್ವಲ ಭವಿಷ್ಯಕ್ಕೆ ಅದೃಷ್ಟಕ್ಕಾಗಿ ವಿಶಾಲಾಕ್ಷಿ ದೇವಿಯನ್ನು ಪೂಜಿಸುತ್ತಾರೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಕಾಶಿ ವಿಶ್ವನಾಥ ದೇಗುಲದಿಂದ ಕೇವಲ 50 ಅಡಿಗಳಷ್ಟು ದೂರದಲ್ಲಿ ಪಾರ್ವತಿ ದೇವಿಯವರ ಅವತಾರವಾದ ಹಾಗೂ ಆಹಾರದ ದೇವಿಯಾದ ಅನ್ನಪೂರ್ಣೇಶ್ವರಿಗೆ ಸಮರ್ಪಿತವಾದ ದೇಗುಲ ಸ್ಥಿತವಿದೆ. ವಾರಣಾಸಿಯ ಪ್ರಮುಖ ದೇವಾಲಯಗಳಲ್ಲೊಂದಾದ ಈ ಆಲಯ ಪ್ರತಿ ವರ್ಷ ಭಕ್ತಾದಿಗಳಿಂದ ತುಂಬಿ ತುಳುಕುತ್ತಲಿರುತ್ತದೆ. ಈ ದೇಗುಲಕ್ಕೆ ಬಂದು ನಿರ್ಮಲ ಮನಸ್ಸಿನಿಂದ ಹಾಗೂ ಭಕ್ತಿಯಿಂದ ದೇವಿಯನ್ನು ಪೂಜಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳುವ ಯಾವುದೇ ಭಕ್ತರಿಗೂ ತಮ್ಮ ಜೀವಿತಾವಧಿಯಲ್ಲಿ ಆಹಾರಕ್ಕೆ ಕೊರತೆ ಉಂಟಾಗುವುದಿಲ್ಲವಂತೆ. ಅಷ್ಟು ಮಾತ್ರವಲ್ಲದೆ ಇಲ್ಲಿನಿಂದ ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ತೆರಳಿ ಮನೆಯಲ್ಲಿ ಅಕ್ಕಿ ಡಬ್ಬಕ್ಕೆ ಹಾಕಿದರೆ ಮನೆಯಲ್ಲೆಲ್ಲ ದವಸ ಧಾನ್ಯಗಳು ಅಕ್ಷಯವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಪುರಾಣ ಕಥೆಯ ಪ್ರಕಾರ ಒಮ್ಮೆ ಶಿವ ಪಾರ್ವತಿಯರು ಮಾತನಾಡುವ ಸಂದರ್ಭದಲ್ಲಿ ಶಿವಪರಮಾತ್ಮರು ಪಾರ್ವತಿ ದೇವಿಗೆ ಈ ಲೋಕವು ಮಾಯೆ ಹಾಗೂ ಇಲ್ಲಿರುವಂತಹ ಸಕಲ ವಸ್ತುಗಳು, ಆಹಾರ ಎಲ್ಲವೂ ಸಹ ಮಾಯೆ ಎಂದು ಹೇಳುತ್ತಾರೆ. ಆದರೆ ಪಾರ್ವತಿ ದೇವಿ ಇದಕ್ಕೆ ಸಮ್ಮತಿಸುವುದಿಲ್ಲ. ಆಹಾರದ ದೇವಿಯಾದ ಪಾರ್ವತಿ ದೇವಿ ಆ ಕೂಡಲೇ ಅದೃಶ್ಯರಾಗುತ್ತಾರೆ. ಶಿವದೇವರಿಗೆ ಆಹಾರದ ಮಹತ್ವವನ್ನು ತಿಳಿಸಿಕೊಡಲು ಭೂಮಿಯ ಮೇಲಿನ ಆಹಾರವನ್ನೆಲ್ಲ ಕಣ್ಮರೆಯಾಗುವಂತೆ ಮಾಡುತ್ತಾರೆ. ಪಾರ್ವತಿ ದೇವಿ ಹೀಗೆ ಮಾಡಿದ್ದರಿಂದ ಭೂಮಿಯಲ್ಲಿ ಹಾಹಾಕಾರ ಉಂಟಾಗುತ್ತದೆ. ಜನರು ಹಸಿವಿನಿಂದ ನರಳತೊಡಗುತ್ತಾರೆ. ಶಿವಪರಮಾತ್ಮರಿಗೂ ಸಹ ಹಸಿವಿನ ತೀವ್ರತೆ ಎದುರಾಗುತ್ತದೆ. ಶಿವದೇವರು ಆಹಾರವನ್ನು ಹುಡುಕಿಕೊಂಡು ಹೊರಟು ಬಿಡುತ್ತಾರೆ. ಹೀಗಿರುವಾಗ ಜನರ ಕಷ್ಟವನ್ನೆಲ್ಲ ನೋಡಲಾರದೆ ಕರುಣಾಮಯಿಯಾದ ಪಾರ್ವತಿ ದೇವಿಯು ಅನ್ನಪೂರ್ಣೇಶ್ವರಿಯಾಗಿ ಕಾಶಿಯಲ್ಲಿ ಅಡುಗೆ ಮನೆಯೊಂದನ್ನು ತೆರೆದು ಎಲ್ಲರಿಗೂ ಆಹಾರವನ್ನು ವಿತರಿಸತೊಡಗುತ್ತಾರೆ. ಶಿವದೇವರು ಸಹ ಹಸಿವೆಯಿಂದ ಅನ್ನಪೂರ್ಣೇಶ್ವರಿಯ ಬಳಿ ಬರುತ್ತಾರೆ. ಪಾರ್ವತೀ ದೇವಿ ಶಿವದೇವರಿಗೂ ಊಟವನ್ನು ಉಣಬಡಿಸುತ್ತಾರೆ. ಅಂದಿನಿಂದ ಅನ್ನಪೂರ್ಣೇಶ್ವರಿ ದೇವಿಯು ತನ್ನ ಕಾಶಿ ನಗರದಲ್ಲಿ ಯಾರೂ ಸಹ ಹಸಿವಿನಿಂದ ಇರದಂತೆಯೇ ನೋಡಿಕೊಂಡು ಬರುತ್ತಲಿದ್ದಾರೆ. ಕಾಶಿ ಅನ್ನಪೂರ್ಣೇಶ್ವರಿ ದೇಗುಲಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ದಿನಕ್ಕೆ 3 ಹೊತ್ತು ಸಹ ಭೋಜನದ ವ್ಯವಸ್ಥೆ ಕಲ್ಪಿಸಿಕೊಡಲಾಗಿದೆ. ಕಾಶಿಯಲ್ಲಿ ತಾಯಿ ವಿಶಾಲಾಕ್ಷಿ, ಅನ್ನಪೂರ್ಣೇಶ್ವರಿ ದೇವಿ ಹಾಗೂ ಕಾಳಭೈರವರ ದರ್ಶನವನ್ನು ಮಾಡಿದಲ್ಲಿ ಮಾತ್ರವೇ ವಿಶ್ವೇಶ್ವರರ ದರ್ಶನವನ್ನು ಮಾಡಿದ ಸಂಪೂರ್ಣ ಫಲ ನಮಗೆ ಲಭಿಸುತ್ತದೆ. ಬಿಂದು ಮಾಧವ ದೇಗುಲ.
ಕಾಶಿಯಲ್ಲಿ ಮುಖ್ಯ ದೇಗುಲಗಳಾದ ಕಾಶಿ ವಿಶ್ವನಾಥ ದೇಗುಲ ಹಾಗೂ ಕಾಲಭೈರವ ದೇಗುಲಗಳ ಬಗ್ಗೆ ಹಲವರಿಗೆ ತಿಳಿದಿರುತ್ತದೆ. ಆದರೆ ಬಿಂದು ಮಾಧವ ದೇಗುಲದ ಬಗ್ಗೆ ಹೆಚ್ಚಿನ ಜನರಿಗೆ ಮಾಹಿತಿ ಇರುವುದಿಲ್ಲ. ಆದರೆ ನಿಜಾಂಶದಲ್ಲಿ ಬಿಂದು ಮಾಧವರ ದರ್ಶನವಿಲ್ಲದೆ ಕಾಶಿಯ ಪ್ರವಾಸ ಅಪೂರ್ಣವೆನಿಸಿಕೊಳ್ಳುತ್ತದೆ. ಬಿಂದು ಮಾಧವ ಎಂದರೆ ಮಹಾವಿಷ್ಣು. ಬಿಂದು ಮಾಧವ ದೇಗುಲ ಕಾಶಿಯ ಪಂಚಗಂಗಾ ಘಾಟ್ ಬಳಿ ನೆಲೆಸಿದೆ. ಮೊದಲು ಈ ದೇಗುಲ ಕಾಶಿಯಲ್ಲಿಯೇ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿತ್ತು. ಪುರಾಣಗಳ ಪ್ರಕಾರ ಹಿಂದೆ ಕಾಶಿ ಮಹಾವಿಷ್ಣುವಿನ ಪುರಿಯಾಗಿತ್ತು. ಅಲ್ಲಿ ಶ್ರೀಹರಿಯ ಸಂತೋಷದ ಕಣ್ಣೀರು ಬಿದ್ದಿತ್ತು. ನಂತರ ಬಿಂದು ಸರೋವರ ಎಂಬ ಸರೋವರ ರೂಪುಗೊಂಡಿತ್ತು. ಭಗವಂತನನ್ನು ಇಲ್ಲಿ ಬಿಂದು ಮಾಧವ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತಿತ್ತು. ನಂತರ ಮಹಾದೇವರಿಗೆ ಕಾಶಿ ಎಷ್ಟು ಇಷ್ಟವಾಯಿತೆಂದರೆ ಅವರು ಈ ಪವಿತ್ರ ಪುರಿಯನ್ನು ಮಹಾವಿಷ್ಣುವಿನಿಂದ ತಮ್ಮ ನಿವಾಸಕ್ಕಾಗಿಯೇ ಕೇಳಿ ಪಡೆದುಕೊಂಡರಂತೆ. ಅಂದಿನಿಂದ ಕಾಶಿ ಶಿವದೇವರ ಆವಾಸ ಸ್ಥಾನವಾಗಿದೆ. ಬಿಂದು ಮಾಧವ ಮಂದಿರವನ್ನು 1669ರಲ್ಲಿ ಔರಂಗಜೇಬ ನಾಶಪಡಿಸಿದ. ಆದರೆ ಆ ಸಮಯದಲ್ಲಿ ಬಿಂದು ಮಾಧವರ ಮೂಲ ಮೂರ್ತಿಯನ್ನು ತಮ್ಮ ಮನೆಯಲ್ಲಿಯೇ ಇಟ್ಟು ಅರ್ಚಕರು ಪೂಜಿಸತೊಡಗುತ್ತಾರೆ. ಅನಂತರ ಅರ್ಚಕರ ವಂಶಸ್ಥರು ಮೂಲ ದೇಗುಲಕ್ಕೆ ಸಮೀಪದಲ್ಲಿಯೇ ಒಂದು ಸಣ್ಣ ಗುಡಿಯನ್ನು ನಿರ್ಮಿಸಿ ಬಿಂದು ಮಾಧವರನ್ನು ಅಲ್ಲಿ ಪುನರ್ ಪ್ರತಿಷ್ಠಾಪಿಸಿ ಪೂಜಿಸಿಕೊಂಡು ಬಂದಿದ್ದಾರೆ. ಬಿಂದು ಮಾಧವರ ವಿಗ್ರಹ ಬಹಳ ಆಕರ್ಷಕವಾಗಿದೆ. ಇದು ಸ್ವಯಂಭೂ ಸಾಲಿಗ್ರಾಮ ವಿಗ್ರಹವಾಗಿದೆ. ಪಂಚಗಂಗಾ ಘಾಟ್ನಲ್ಲಿ ಸ್ನಾನವನ್ನು ಮಾಡಿ ಯಾರು ಬಿಂದು ಮಾಧವರ ದರ್ಶನವನ್ನು ಪಡೆದುಕೊಳ್ಳುತ್ತಾರೋ ಅವರು ತಾವು ಮಾಡಿದ ಎಲ್ಲ ಪಾಪಕರ್ಮಗಳಿಂದಲೂ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ದುರ್ಗಾ ಕುಂಡ ದೇವಸ್ಥಾನ. ವಾರಣಾಸಿಯಲ್ಲಿರುವ ದುರ್ಗಾ ಕುಂಡ ಮಂದಿರ ಕಾಶಿಯ ಅತ್ಯಂತ ಸುಂದರ ದೇಗುಲಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ದುರ್ಗಾದೇವಿಗೆ ಸಮರ್ಪಿತವಾದ ಈ ಸಂಮೋಹನಗೊಳಿಸುವ ದೇಗುಲವನ್ನು 18ನೇ ಶತಮಾನದಲ್ಲಿ ಬಂಗಾಳದ ರಾಣಿ ನಿರ್ಮಿಸಿದ್ದಾರೆ. ದೇಗುಲದ ಪಕ್ಕದಲ್ಲಿಯೇ ಕೊಳವಿರುವುದರಿಂದ ದೇಗುಲವನ್ನು ದುರ್ಗಾ ಕುಂಡ ಎಂದು ಕರೆಯಲಾಗುತ್ತದೆ. ದಂತಕಥೆಯ ಪ್ರಕಾರ ಶುಂಭ ನಿಶುಂಭರೆಂಬ ರಕ್ಕಸರನ್ನು ಕೊಂದ ನಂತರ ದಣಿದಂತಹ ತಾಯಿ ದುರ್ಗೆ ದುರ್ಗಾ ಕುಂಡದಲ್ಲಿ ಕಂಡುಬರುವ ದೇಗುಲವಿರುವ ಸ್ಥಳದಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಂಡಿದ್ದರಂತೆ. ದೇಗುಲದಲ್ಲಿರುವ ಮೂಲ ವಿಗ್ರಹ ಸ್ವಯಂಭೂ ಎನ್ನಲಾಗುತ್ತದೆ. ಹಾಗೆಯೇ ದೇಗುಲದಲ್ಲಿ ದುರ್ಗಾದೇವಿಯವರ ಅನೇಕ ರೂಪಗಳನ್ನು ನಾವು ನೋಡಬಹುದು. ಈ ದೇಗುಲದಲ್ಲಿ ದೇವಿಯವರ ತೇಜಸ್ಸು ಎಷ್ಟಿದೆ ಎಂದರೆ ತಾಯಿಯ ದರ್ಶನವನ್ನು ಪಡೆದರೆ ಸಾಕು, ಅನೇಕ ಜನ್ಮಗಳ ಪಾಪಗಳು ಸುಟ್ಟು ಬೂದಿಯಾಗುತ್ತವೆ. ದೇವಾಲಯದ ಸುತ್ತಮುತ್ತ ಹಾಗೂ ದೇಗುಲದ ಸಂಕೀರ್ಣ ಶಾಂತ ವಾತಾವರಣದಲ್ಲಿದೆ. ಹಾಗಾಗಿಯೇ ದೇವಿಯ ಸನ್ನಿಧಿಗೆ ಆಗಮಿಸಿದವರು ಧ್ಯಾನದಲ್ಲಿ ನಿರತರಾಗಿ ಬಿಡುತ್ತಾರೆ. ತುಳಸಿ ಮಾನಸ ಮಂದಿರ.
ತುಳಸಿ ಮಾನಸ ಮಂದಿರ ಪವಿತ್ರ ನಗರವಾದ ವಾರಣಾಸಿಯಲ್ಲಿರುವ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಸಂತ ತುಳಸಿದಾಸರೊಂದಿಗೆ ಈ ದೇಗುಲ ನಿಕಟ ಸಂಬಂಧ ಹೊಂದಿದೆ. ತುಳಸಿ ಮಾನಸ ಮಂದಿರವು ಪ್ರಭು ಶ್ರೀರಾಮಚಂದ್ರರಿಗೆ ಸಮರ್ಪಿತವಾಗಿದೆ. ವಾಲ್ಮೀಕಿ ಮಹರ್ಷಿಗಳು ಬರೆದ ರಾಮಾಯಣ ಸಂಸ್ಕೃತ ಭಾಷೆಯಲ್ಲಿದ್ದುದರಿಂದ ಸಾಮಾನ್ಯ ಜನರಿಗೆ ಅರ್ಥವಾಗಲು ಬಹಳ ಕಷ್ಟವಾಗುತ್ತಿತ್ತು. 16ನೇ ಶತಮಾನದಲ್ಲಿ ಪ್ರಖ್ಯಾತ ಕವಿಗಳಾದ ಗೋಸ್ವಾಮಿ ತುಳಸಿದಾಸರು ಹಿಂದಿಯ ಉಪಭಾಷೆಯಾದ ಅವಧಿ ಭಾಷೆಯಲ್ಲಿ ರಾಮಾಯಣವನ್ನು ಭಾಷಾಂತರಿಸಿದರು. ಇದು ರಾಮಚರಿತ ಮಾನಸ ಎಂದೇ ಪ್ರಸಿದ್ಧಿಯಾಯಿತು. ತುಳಸಿದಾಸರು ರಾಮಚರಿತ ಮಾನಸವನ್ನು ಇದೇ ಸ್ಥಳದಲ್ಲಿ ಬರೆದಿದ್ದರಂತೆ. ಅದೇ ಸ್ಥಳದಲ್ಲಿ ದೇಗುಲವನ್ನು ನಿರ್ಮಿಸಲಾಗಿದೆ. ಹಾಗಾಗಿಯೇ ಈ ದೇಗುಲ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ದೇಗುಲವನ್ನು 1964ರಲ್ಲಿ ಬಿಳಿ ಅಮೃತಶಿಲೆಯಿಂದ ನಿರ್ಮಿಸಲಾಗಿದೆ. ದೇವಾಲಯದ ಅಮೃತಶಿಲೆಯ ಗೋಡೆಗಳ ಮೇಲೆ ರಾಮಚರಿತ ಮಾನಸದ ಸಾಲುಗಳನ್ನು ಕೆತ್ತಲಾಗಿದೆ. ಸಂಕಟ ಮೋಚನ ಹನುಮಾನ್ ದೇವಸ್ಥಾನ. ಕಾಶಿಯಲ್ಲಿ ಅಸ್ಸಿ ನದಿಯ ತೀರದಲ್ಲಿ ಸಂಕಟ ಮೋಚನ ಹನುಮಾನ್ ದೇಗುಲವಿದೆ. ಈ ದೇಗುಲವನ್ನು 16ನೇ ಶತಮಾನದಲ್ಲಿ ಪ್ರಸಿದ್ಧ ಕವಿ ಗೋಸ್ವಾಮಿ ತುಳಸಿದಾಸರೇ ಸ್ಥಾಪಿಸಿದ್ದಾರೆ. ತುಳಸಿದಾಸರು ಹನುಮಂತ ದೇವರ ದರ್ಶನವನ್ನು ಪಡೆದ ಸ್ಥಳದಲ್ಲಿಯೇ ಈ ಆಲಯವನ್ನು ನಿರ್ಮಿಸಲಾಗಿದೆ ಎಂಬ ನಂಬಿಕೆ ಇದೆ. ತುಳಸಿದಾಸರು ಅತಿ ಹೆಚ್ಚಿನ ಸಮಯಾವಧಿಯನ್ನು ಇದೇ ದೇಗುಲದಲ್ಲಿ ಕಳೆದರು ಎಂಬ ನಂಬಿಕೆ ಇದೆ. ಸಂಕಟ ಎಂದರೆ ಸಮಸ್ಯೆ, ಮೋಚನ ಎಂದರೆ ಪರಿಹಾರ. ಈ ದೇಗುಲದಲ್ಲಿ ನೆಲೆಸಿರುವ ಹನುಮಂತ ಭಕ್ತಾದಿಗಳ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತಾರೆ. ಹಾಗಾಗಿಯೇ ಆಂಜನೇಯ ಸ್ವಾಮಿಗೆ ಸಂಕಟ ಮೋಚನ ಹನುಮಾನ್ ಎಂಬ ಹೆಸರು ಬಂದಿದೆ. ಹನುಮಾನ್ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಲು ಹಾಗೂ ಹನುಮಾನ್ ಚಾಲೀಸವನ್ನು ಪಠಿಸಲು ಹಾಗೂ ಸುಂದರಕಾಂಡವನ್ನು ಪಠಿಸಲು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತ ಮಹಾಶಯರು ಪ್ರತಿ ಮಂಗಳವಾರ ಹಾಗೂ ಶನಿವಾರಗಳಂದು ಇಲ್ಲಿಗೆ ಆಗಮಿಸುತ್ತಾರೆ. ದಂಡಪಾಣಿ ದೇವಸ್ಥಾನ. ಕಾಶಿಯಲ್ಲಿ ಕಾಲಭೈರವ ಹಾಗೂ ವಿಶ್ವನಾಥ ದೇಗುಲಗಳ ಜೊತೆ ಜೊತೆಗೆ ದಂಡಪಾಣಿ ದೇಗುಲವೂ ಸಹ ಬಹು ಪ್ರಮುಖ ದೇಗುಲವಾಗಿದೆ. ಇದು ಕಾಶಿ ವಿಶ್ವನಾಥ ದೇಗುಲಕ್ಕೆ ಬಹಳ ಸಮೀಪದಲ್ಲಿದೆ. ದಂಡಪಾಣಿಯನ್ನು ಕಾಲಭೈರವೇಶ್ವರರ ಸಹೋದರ ಎಂದೇ ಪರಿಗಣಿಸಲಾಗುತ್ತದೆ. ಸ್ಕಂದಪುರಾಣದ ಕಾಶಿ ಖಂಡದ ಪ್ರಕಾರ ದಂಡಪಾಣಿ ಕಾಶಿಧಾಮದ ರಕ್ಷಕರಲ್ಲಿ ಒಬ್ಬರು. ದಂಡಪಾಣಿಯನ್ನು ಶಿವಪರಮಾತ್ಮರೇ ಕಾಶಿಯನ್ನು ರಕ್ಷಿಸಲು ನೇಮಿಸಿದ್ದಾರೆ. ದಂಡಪಾಣಿ ಎಂದರೆ ದಂಡವನ್ನು ಹಿಡಿದಿರುವವರು. ದಂಡಪಾಣಿ ಕಾಶಿಯಲ್ಲಿ ಪಾಪಕರ್ಮಗಳನ್ನು ಮಾಡುವ ದುಷ್ಟರನ್ನು ತಮ್ಮ ದಂಡದಿಂದ ಶಿಕ್ಷಿಸುತ್ತಾರೆ. ದಂಡಪಾಣಿಯವರು ಕಾಶಿ ಕ್ಷೇತ್ರಕ್ಕೆ ಯಾರು ಬರಬೇಕು, ಯಾರು ಕಾಶಿಯಿಂದ ಹೊರಗೆ ಹೋಗಬೇಕು ಎಂದೂ ಸಹ ನಿರ್ಧರಿಸುತ್ತಾರೆ. ವಿಶ್ವನಾಥರ ದರ್ಶನಕ್ಕೂ ಮೊದಲು ಭಕ್ತರು ದಂಡಪಾಣಿಯ ದರ್ಶನವನ್ನು ಪಡೆಯಬೇಕು. ಆಗ ಮಾತ್ರ ಅವರು ಮೋಕ್ಷಕ್ಕೆ ಅರ್ಹರಾಗುತ್ತಾರೆ.
ಹೊಸ ವಿಶ್ವನಾಥ ಮಂದಿರ ಅಥವಾ ಬಿರ್ಲಾ ಮಂದಿರ. ಈ ದೇಗುಲ ಬನಾರಸ್ ವಿಶ್ವವಿದ್ಯಾಲಯದ ಸಮೀಪ ಸ್ಥಿತವಿದೆ. ಬಿರ್ಲಾ ಕುಟುಂಬದವರಿಂದ ಹಳೆಯ ವಿಶ್ವನಾಥ ದೇಗುಲದ ಮಾದರಿಯಲ್ಲಿಯೇ ವೈಭವಯುತವಾಗಿ ಈ ದೇಗುಲವನ್ನು ನಿರ್ಮಿಸಲಾಗಿದೆ. ಹಾಗಾಗಿ ದೇಗುಲವನ್ನು ಬಿರ್ಲಾ ಮಂದಿರ ಎಂದು ಕರೆಯಲಾಗುತ್ತದೆ. ದೇಗುಲದ ಭವ್ಯತೆ ಭಕ್ತರ ಮನಸೂರೆಗೊಳ್ಳುತ್ತದೆ. ದೇಗುಲದ ಶಿಖರ ಸುಮಾರು 250 ಅಡಿಗಳಷ್ಟು ಎತ್ತರವಾಗಿದ್ದು, ವಿಶ್ವದ ಅತ್ಯಂತ ಎತ್ತರದ ದೇಗುಲ ಗೋಪುರಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಇದು ಭಗವಾನ್ ಶಿವಪರಮಾತ್ಮರ ದೇಗುಲವಾಗಿದ್ದರೂ ಸಹ ದೇಗುಲದ ಒಳಗಡೆ 9 ಇತರ ದೇಗುಲಗಳಿವೆ. ಬಿರ್ಲಾ ಮಂದಿರ ಸಂಪೂರ್ಣ ಅಮೃತಶಿಲೆಯಿಂದ ನಿರ್ಮಿಸಲ್ಪಟ್ಟಿದೆ. ಕಾಶಿಯ ಇತರ ಪ್ರಸಿದ್ಧ ದೇಗುಲಗಳು: ನೇಪಾಳಿ ದೇವಾಲಯ, ಭಾರತ್ ಮಾತಾ ದೇವಸ್ಥಾನ, 12 ಸೂರ್ಯ ದೇವಸ್ಥಾನಗಳು, ರತ್ನೇಶ್ವರ ದೇಗುಲ, ವಾರಾಹಿ ದೇವಸ್ಥಾನ, ಮೃತ್ಯುಂಜಯ ಮಹಾದೇವ ದೇವಸ್ಥಾನ, ರಾಮೇಶ್ವರ ಮಹಾದೇವ ದೇವಸ್ಥಾನ, ಕೇದಾರೇಶ್ವರ ದೇವಸ್ಥಾನ, ಕವಡಿ ಮಾತಾ ಮಂದಿರ, ದುಂಡಿರಾಜ್ ಗಣೇಶ ದೇವಸ್ಥಾನ, ತಿಲಭಾಂಡೇಶ್ವರ ಮಹಾದೇವ ದೇವಾಲಯ, ಬೃಹಸ್ಪತಿ ದೇವಸ್ಥಾನ, ತ್ರಿದೇವ ದೇವಸ್ಥಾನ, ಸಂಕಟಾದೇವಿ ದೇವಸ್ಥಾನ. ಆತ್ಮೀಯರೇ, ನಾವು ನಮ್ಮ ಜೀವಿತಾವಧಿಯಲ್ಲಿ ಮಾಡಲೇಬೇಕಾಗಿರುವಂತಹ ಪ್ರಮುಖ ಯಾತ್ರೆಯಾದ ಕಾಶಿ ಯಾತ್ರೆಯ ಸಂದರ್ಭದಲ್ಲಿ ಕಾಶಿ ಕ್ಷೇತ್ರದಲ್ಲಿ ನಾವು ನೋಡಲೇಬೇಕಾಗಿರುವಂತಹ ಪ್ರಮುಖ 10 ದೇಗುಲಗಳ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.